ಈ Tomato Rasam ಇದ್ದರೆ ಯಾವ ಪಲ್ಯನೂ ಬೇಕಾಗಲ್ಲ, ಅಷ್ಟೊಂದು ರುಚಿಯಾಗಿರುತ್ತೆ. ಬಿಸಿ ಬಿಸಿ ಅನ್ನ ಜೊತೆ ಬಿಸಿ ಬಿಸಿ ರಸಮ್ ಅದ್ಭುತ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಹಾಗಾದರೆ ಬನ್ನಿ ಫ್ರೆಂಡ್ಸ್, ಈ Tomato Rasam ಹೇಗೆ ಮಾಡೋದು ಅಂತ ನೋಡೋಣ. ಒಂದ್ಸಲ ಖಂಡಿತ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಸೊ ಬನ್ನಿ ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಮೊದಲಿಗೆ ನಾನಿಲ್ಲಿ ಒಂದು ಪ್ಯಾನಲ್ಲಿ ನೀರನ್ನು ಹಾಕ್ಕೊಂಡು ಇಲ್ಲಿ 4 ಟೊಮ್ಯಾಟೋಸ್ನ ನಾನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ಈ ಟೊಮ್ಯಾಟೊಗಳು ಚೆನ್ನಾಗಿ ಅಲ್ಲಿವರೆಗೂ ಚೆನ್ನಾಗಿ ಬಾಯ್ಲ್ ಮಾಡ್ಕೊಳ್ಳಿ. ಹೈ ಫ್ಲೇಮಲ್ಲೇ ಒಂದು 4ರಿಂದ 5 ನಿಮಿಷ ತಗೊಳುತ್ತೆ ಅಷ್ಟೇ. ಸೊ ಚೆನ್ನಾಗಿ ಬಾಯ್ಲ್ ಮಾಡ್ಕೊಂಡಾದಮೇಲೆ ಒಂದು ಪ್ಲೇಟ್ಗೆ ಎತ್ತಿಟ್ಟು, ಸೊ ನೋಡ್ತಾ ಇದ್ದೀರಲ್ವ, ಟೊಮೆಟೊ ಮೇಲಿಂದ ಸಿಪ್ಪೆನ ಆರಾಮಾಗಿ ತೆಗಿಯೋಕ್ಕೆ ಬರುತ್ತೆ ಈ ಥರ ಬಾಯ್ಲ್ ಮಾಡಿದರೆ. ಸೊ ಎಲ್ಲ ಟೊಮೆಟೊ ಮೇಲಿಂದ ಈ ಥರನ ಸಿಪ್ಪೆನ ತೆಗೆದುಕೊಳ್ಳಿ. ಸೊ ಎಲ್ಲ ಟೊಮೆಟೊ ಸಿಪ್ಪೆ ತೆಗೆದಾದಮೇಲೆ ಒಂದು ಸ್ಪೂನ್ ಸಹಾಯದಿಂದ ಟೊಮ್ಯಾಟೋಸ್ನ ಚೆನ್ನಾಗಿ ಮ್ಯಾಶ್ ಮಾಡಿ, ಸೊ that ಬೇಗನೆ ತಣ್ಣಗಾಗುತ್ತೆ. ನಾವಿದನ್ನು ತಣ್ಣಗೆ ಮಾಡ್ಕೋಬೇಕಾಗತ್ತೆ ಮೊದಲು. ಸೊ ಈ ಥರ ಮೇಲೆ ಅದು ಗ್ರೀನ್ ಕಲರ್ ಇರುತ್ತೆ ಅಲ್ವಾ, ಸೊ ಅದನ್ನು ತೆಗೆದು ಬೀಸಾಕಿ. ಸೊ ಇವಾಗ ಪೂರ್ತಿ ತಣ್ಣಗೆ ಮಾಡೋದಕ್ಕೆ ಬಿಡಬೇಕಾಗುತ್ತೆ. ಸೊ ಇದು ತಣ್ಣಗೆ ಆಗೋವರೆಗೂ ಇದಕ್ಕೆ ಒಂದಿಷ್ಟು ಸ್ಪೈಸಸ್ನ ಹುರ್ಕೊಳ್ಳೋಣ. ಸೊ 4 ಟೊಮ್ಯಾಟೋಸ್ಗೆ ನಾನಿಲ್ಲಿ ಅರ್ಧ ಸ್ಪೂನ್ ಆಗೋಷ್ಟು ಕರಿಮೆಣಸು, ಅರ್ಧ ಸ್ಪೂನ್ ಆಗೋಷ್ಟು ಜೀರಿಗೆನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀವೇನಾದರೂ ಜಾಸ್ತಿ ಕ್ವಾಂಟಿಟಿಯಲ್ಲಿ ರಸಮ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಡಬಲ್ ಪ್ರಪೋರ್ಷನ್ನ ಆ್ಯಡ್ ಮಾಡ್ಕೊಳ್ಳಿ. ಸೊ 4 ಟೊಮ್ಯಾಟೋಸ್ಗೆ ಅರ್ಧ ಸ್ಪೂನ್ ಕರಿಮೆಣಸು, ಅರ್ಧ ಜೀರಾ ಹಾಕ್ಕೊಂಡು ಲೋ ಟು ಮೀಡಿಯಮ್ ಫ್ಲೇಮ್ ಮೇಲೆ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಆ್ಯಂಡ್ ರೋಸ್ಟ್ ಮಾಡುವಾಗ ಘಮ ಘಮ ಅಂತ ಪರಿಮಳ ಬರುತ್ತೆ. ಸೊ ಆ ವಾಸನೆಯಿಂದನೇ ನಮಗೆ ಅಷ್ಟೊಂದು ಊಟ ಮಾಡಬೇಕು ಅಂತ ರುಚಿ ಬರುತ್ತೆ. ಸೊ ನೋಡ್ತಾ ಇದ್ದೀರಲ್ವ, ಚೆನ್ನಾಗಿ ರೋಸ್ಟ್ ಮಾಡಿದ್ದಾದಮೇಲೆ ಈ ಥರ ಒಂದು ಇದಕ್ಕೆ ಏನಂತೀವಿ <laughs> ಕುಟ್ಟೋದು, ಅದರಲ್ಲಿ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಪುಡಿ ಮಾಡ್ಕೊಳ್ಬೇಕು. ಸೊ ತುಂಬಾ ಬಾರೀಕ್ ಪುಡಿ ಮಾಡ್ಕೊಳ್ಳಿ. ನಾರ್ಮಲಿ ಈ ಥರ ಫ್ರೆಶ್ ಹಾಕ್ಕೊಂಡು ಮಾಡಿದರೆ ನಮ್ಮ Tomato Rasam ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲಾಂತಂದರೆ ಪೌಡರ್ ಕೂಡ ಸಿಗುತ್ತೆ ಅಲ್ವಾ, ಜೀರಾ ಪೌಡರ್, ಕರಿಮೆಣಸು ಪೌಡರ್, ಅದು ಕೂಡ ನೀವು ಆ್ಯಡ್ ಮಾಡ್ಕೋಬಹುದು. ಬಟ್ ಈ ಥರ ಫ್ರೆಶ್ ಮಾಡಿ ನೋಡಿ, ಒಂದು ಅಲ್ಟಿಮೇಟ್ ಅಂತಲೇ ಹೇಳ್ಬೋದು ಟೇಸ್ಟಲ್ಲಿ. ಸೊ ಇವಾಗ ಒಂದು ಮಿಕ್ಸಿ ಜಾರ್ ತೊಗೊಂಡ್ಬಿಟ್ಟು ತಣ್ಣಗಾಗಿರುವ ಟೊಮ್ಯಾಟೊ, ಸ್ವಲ್ಪ ಹುಣಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ರೆಡ್ ಚಿಲ್ಲಿ ಪೌಡರ್ ಆ್ಯಡ್ ಮಾಡಿಕೊಂಡು ಒಂದು 6ರಿಂದ 8 ಸಿಪ್ಪೆ ತೆಗೆದು ಆ್ಯಡ್ ಮಾಡ್ಕೊಳ್ಳಿ. ನೀರು ಹಾಕ್ಲಾರ್ದಂಗೆ ಚೆನ್ನಾಗಿ ಫೈನ್ ಪೇಸ್ಟ್ ರುಬ್ಕೊಂಡು ಬರಬೇಕಾಗುತ್ತೆ. ಆ್ಯಂಡ್ ಈ ಕಡೆ ಒಂದು ಪ್ಯಾನ್ ತೊಗೊಂಡು ಸ್ವಲ್ಪ ಎಣ್ಣೆನ ಹಾಕಿ, ಆ್ಯಂಡ್ ಇದಕ್ಕೆ ಜಾಸ್ತಿ ಎಣ್ಣೆ ಕೂಡ ಬೇಕಾಗೋದಿಲ್ಲ, ಒಂದೆರಡು ಸ್ಪೂನ್ ಆಗೋಷ್ಟು ಎಣ್ಣೆನ ಆ್ಯಡ್ ಮಾಡ್ಕೊಂಡಿರೋದು ಅಷ್ಟೇ.
ಎಣ್ಣೆ ಬಿಸಿ ಆದಮೇಲೆ ಸಾಸಿವೆನ ಆ್ಯಡ್ ಮಾಡ್ಕೊಳ್ಳಿ. ಒಂದು ಅರ್ಧ ಸ್ಪೂನ್ ಆಗೋಷ್ಟು ಸಾಸಿವೆ ಆ್ಯಡ್ ಮಾಡಿಕೊಂಡು ಚಟಪಟ ಅಂತ ಬಂದು ಸೌಂಡ್ ಕಡಿಮೆ ಆಗಬೇಕು. ಸೊ ಆವಾಗ ಮಾತ್ರ ಈ ಟೊಮೆಟೊ ರಸಮ್ ರುಚಿಯಾಗಿ ಬರುತ್ತೆ. ಸೊ ಇವಾಗ ಟೊಮೆಟೊ ಪ್ಯೂರಿ ಏನು ಮಾಡ್ಕೊಂಡಿದ್ವಿ ಅದನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಆ್ಯಂಡ್ ನೀರು ಎಷ್ಟು ಬೇಕೋ ಅಷ್ಟನ್ನು ನೀವು ಆ್ಯಡ್ ಮಾಡ್ಕೋಬಹುದು. ನಾನಿಲ್ಲಿ 1 ಗ್ಲಾಸ್ ಆಗೋಷ್ಟು ನೀರನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಈ 4 ಟೊಮ್ಯಾಟೋಸಿಂದ ಇಬ್ಬರು ಜನ ಆರಾಮಾಗಿ ಊಟ ಮಾಡ್ಬೋದು ಹೊಟ್ಟೆ ತುಂಬ. ಸೊ ಇವಾಗ 1 ಕಪ್ ಆಗೋಷ್ಟು ನೀರನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿ. ಸೊ ಮಿಕ್ಸ್ ಮಾಡಿಕೊಂಡು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು ಕುದಿ ಬರೋವರೆಗೂ ಕುದಿಸ್ಬೇಕು ಅಷ್ಟೇ. ಸೊ ನೋಡ್ತಾ ಇದ್ದೀರಲ್ವ, ಚೆನ್ನಾಗಿ ಇವಾಗ ನಮ್ಮ ರಸಂ ಕುದೀತಾ ಇದೆ. ಸೊ ಈ ಒಂದು ಸ್ಟೇಜಲ್ಲಿ ನಾವು ಕರಿಬೇವು ಆ್ಯಡ್ ಮಾಡ್ಕೊಳ್ಬೇಕು. ಸೊ ಈ ಥರ ಹಸಿ ಕರಿಬೇವು ಆ್ಯಡ್ ಮಾಡ್ಕೊಳ್ತೀವಿ ಅಲ್ವಾ, ಇದರಿಂದ ಫ್ಲೇವರ್ ತುಂಬಾ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಿಕೊಂಡು ನಾವೇನು ಪುಡಿ ಪ್ರಿಪೇರ್ 1 ಸ್ಪೂನ್ ಆಗುತ್ತೆ ಆ ಪುಡಿ. ಸೊ ಎಲ್ಲನೂ ಆ್ಯಡ್ ಮಾಡಿಕೊಂಡು ಜಸ್ಟ್ 1 ನಿಮಿಷ ಅಷ್ಟೇ ಕುದಿಸ್ಬೇಕು ಅಷ್ಟೇ, ಜಾಸ್ತಿ ಕೂಡ ಕುದಿಸೋಕೆ ಹೋಗಬೇಡಿ. ಇಲ್ಲ ಅಂತಂದರೆ ಈ ಪೆಪ್ಪರ್ ಪೌಡರ್ ಅದೆಲ್ಲ ಏನಿರುತ್ತೆ ಅಲ್ವ, ಅದು ಮತ್ತೆ ಕಹಿ ವಾಸನೆ ಬಂದುಬಿಡುತ್ತೆ. ಸೊ ಜಸ್ಟ್ ಒಂದು 10 ಸೆಕೆಂಡ್ ಕುದಿಸಿ ಸಾಕು. ಸೊ ನಮ್ಮ ಟೊಮೆಟೊ ರಸಮೇ ರೆಡಿ ಆಗೋಗುತ್ತೆ.